ನಮ್ಮ ಸಮುದಾಯನೇ ರೈತರಾಗಿ ಬಾಳ್ತಾರೆ. ಇವತ್ತಿನ ಸಾಮಾಜಿಕ ಸರ್ಕಾರದ ಹೊಡೆತಗಳಿಂದ ಈ ರೈತರ ಕುಟುಂಬ ಎಷ್ಟು ಅಧೋಗತಿಯಾಗಿದೆ ಅಂದರೆ ಹೇಳೋಕ್ಕಾಗ್ತಾ ಇಲ್ಲ. ಒಂದು ನೇಣು ಹಾಕ್ಕೊಂಡು ಒಂದೇ ಒಂದು ಮಾತಿನಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ತೀನಿ. ನೇಣ ವ್ಯವಸಾಯ ಯಾರು ಮಾಡ್ತಾರೆ ಅವರು ನೇಣು ಹಾಕ್ಕೊಂಡು ಸಾಯಬೇಕು ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸನ ಸರಿಯಾಗಿ ಮಾಡ್ಸೋಕ್ಕಾಗ್ತಾ ಇಲ್ಲ. ಸಮಾಜದಲ್ಲಿ ಈಗ ಅವ್ರ ಮಕ್ಕಳು ಒಂದು ಮದುವೆ ಈಡುಗಳಿಗೆ ಬಂದಿದ್ರೆ ಇಪ್ಪತ್ತು ಮೂವತ್ತೈದು ವರ್ಷ ಆಗಿದ್ರೆ ಅವ್ರು ಮದುವೆ ಮಾಡಬೇಕು ಅಂದರೆ ರೈತ ಕುಟುಂಬಕ್ಕೆ ಹೆಣ್ಣು ಕೊಡದ ಅಂಥ ಪರಿಸ್ಥಿತಿ ನಿರ್ಮಾಣ. ಅದರಲ್ಲಿ ತಾವು ಈಗೇನು ಒಂದು ಮಾನದಂಡ ಮಾಡಿದ್ರಿ, ಎಲ್ಲ ಸದಸ್ಯರಿಗೂ ಇಪ್ಪತ್ತೈದು ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ ಮಾಡಿದ್ರಿ. ಈ ರೈತ ಕುಟುಂಬದಿಂದ ಬಂದಂಥ ಮಕ್ಕಳಿಗೆ ಅಂಥ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶೇಕಡ ಎಪ್ಪತ್ತೈದರಷ್ಟಾದರೂ ಕೊಡಿ, ಇಲ್ಲ ಪೂರ್ತಿ ಮನ್ನಾ ಮಾಡಿಕೊಡೋಂಗಾದರೂ ಮಾಡಿಕೊಡಿ. ಅದನ್ನು ನೀವು ಮಾನದಂಡ ಹೆಂಗೆ ಮಾಡ್ತೀರಿ ಅಂದರೆ ವ್ಯವಸಾಯ ಕುಟುಂಬದಿಂದ ಅವನ ಇನ್ಕಮ್ ಸರ್ಟಿಫಿಕೇಟ್ ಕನ್ಸಿಡರ್ ಮಾಡ್ತೀರೋ ಇಲ್ಲ ಅವನ ವ್ಯವಸಾಯದ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತೀರೋ ಮಾಡಿ ಆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅತಿ ಯಥೇಚ್ಛವಾದಂಥ ಹೆಣ್ಣು ಮಕ್ಕಳಿಗೂ ಅಷ್ಟೇ ಗಂಡು ಮಕ್ಕಳಿಗೂ ಅಷ್ಟೇ ಒಂದು ಯಥೇಚ್ಛವಾದಂಥ ಅನುದಾನನ ಮುಂದಿನ ದಿನಗಳಲ್ಲಿ ಮಾಡಿರಿ. ನೀವು ಮಾಡುವಂಥ ಚೈತನ್ಯ ಉಳ್ಳಂಥ ನಿರ್ದೇಶಕರೊಂದು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಕೋಲಾರ ಜಿಲ್ಲೆಯ ನಿರ್ದೇಶಕರು ಗಡಸ್ತನ ಸಾಮರ್ಥ್ಯನ ತೋರಿಸುವಂಥ ಒಂದು ಅವಕಾಶ ನಿಮಗೆ ದೇವರು ಕೊಟ್ಟ ಅದನ್ನು ತೋರಿಸಿದ್ದೀರಿ. ಇದನ್ನು ಎಸ್ಪೆಷಲಿ ಈ ಎರಡೂ ಜಿಲ್ಲೆಗಳಲ್ಲೆಲ್ಲ ಎಲ್ಲ ಜಿಲ್ಲೆಗಳು ಸರ್ಕಾರ ಏನು ರೈತ ಕುಟುಂಬಗಳಿಂದ ಬರ್ತಾರೋ ಅಂಥವ್ರಿಗೆ, ಆಮೇಲೆ ರೈತ ಕುಟುಂಬಗಳ ಸಂಘದ ಸದಸ್ಯರಲ್ಲದು ಇದ್ದರೂ ಕೂಡ ಈ ಸಂಘ ಸಮುದಾಯದವ್ರಿಗೆ ಈ ರೈತ ಕುಟುಂಬಗಳಿಂದ ಬರುವಂಥ ಮಕ್ಕಳಿಗೂ ಸಹಾಯ ಮಾಡೋ ರೀತಿಯ ಮುಂದಾಲೋಚನೆಯನ್ನು ಕಾರ್ಯಗತ ಮಾಡಬೇಕು ಅಂತ ಹೇಳೋ ಒಂದು ಭಿನ್ನ ಮನವಿಯನ್ನು ತಮಗೆ ತಿಳಿಸ್ತಾ, ಆಗಾಗಲೇ ನಾವು ಇದು ಈಗಾಗಲೇ ತಾಲೂಕು ಮಟ್ಟದಲ್ಲಿ ಕೆಲವು ಪದಾಧಿಕಾರಿಗಳನ್ನು ನೇಮಿಸಿದ್ದಾರೆ. ಅವ್ರಿಗೆ ನಾವು ಕ ತಮ್ಮ ಮುಖಾಂತರ ಒಂದು ಪ್ರಚಾರ, ನಾವು ಬೇರೆ ಒಂದು ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲಿ ಮಾಡಿ ಅದನ್ನೇ ಒಂದು ಬೇರೆ ಒಂದು ಕಾರ್ಯಕ್ರಮವನ್ನು ರೂಪರೇಖೆ ಮಾಡಿದ್ದೀವಿ, ಅದನ್ನು ಅನುಷ್ಠಾನಗೊಳಿಸ್ತೀವಿ. ಈಗ ತಮ್ಮ ಗಮನಕ್ಕೂ ಅವರು ತಿಳುವಳಿಕೆ ಬರಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಸಭೆಯಲ್ಲಿ ಅವ್ರನ್ನ ಕರೀತಾ ಇದ್ದೀವಿ.
ಮೊದಲೇ ಆಗಿದ್ದಲ್ಲ, ಇವಾಗ ಮಾಡಿದ್ದು ಈಗ
ಈ ಕಡೆ ತಿರ್ಕೊಂಡು ಹೋಗಿ ಗೋವಿಂದರೆಡ್ಡಣ್ಣ.
ರಂಗೇಗೌಡ ತಾಲೂಕು ಪ್ರಧಾನ ಕಾರ್ಯದರ್ಶಿ.
ಕೈವಾರ ಮಸ್ತಾನೆ ಗೋವಿಂದ ರೆಡ್ಡಿ ಅಂತ.
ಮೊದಲೇ ಕೈ ಪ್ರಧಾನ ಕಾರ್ಯದರ್ಶಿ.
ಈ ಕಡೆ ನೋಡಿ.
ಕೆ ವಿ ಚಂದ್ರಶೇಖರ್ ರೆಡ್ಡಿ, ಮುಂಗಾನಹಳ್ಳಿ ಹೋಬಳಿ ಅಧ್ಯಕ್ಷರು. ಮಂಜುನಾಥ ರೆಡ್ಡಿ, ಮುಂಗಾನಹಳ್ಳಿ ಹೋಬಳಿ ಉಪಾಧ್ಯಕ್ಷ. ಜಿ ಎಸ್ ಚೌಡರೆಡ್ಡಿ, ಮುರುಗಮಲ್ಲ ಹೋಬಳಿ ಅಧ್ಯಕ್ಷರು.
ಈ ಕಡೆ ಇಲ್ಲಿ ಇಲ್ಲಿ. ಹ್ಞೂ ಆಯ್ತು.
ಚೌಡರೆಡ್ಡಿ, ಮುರುಗಮಲ್ಲ ಹೋಬಳಿ. ಬಿ ಎನ್ ಶಿವಣ್ಣ, ತಾಲೂಕು ಯುವ ಘಟಕದ ಅಧ್ಯಕ್ಷರು.
ಏ ಗೌಡ, ಮನುದಲ್ಲ ಹೂವಾರುಗಳಿಗೆ ತಂದಿದ್ದಾರೆ ಮೊಬೈಲ್.
ಇಲ್ಲ, ಈ ಕಡೆ.
ಅವೇ ಆಗ್ತಾ ರಿಟರ್ನ್ ಹಾಕೋದು.
ಅರ್ಜುನ್, ನಗರ ಯುವ ಘಟಕದ ಅಧ್ಯಕ್ಷರು.
ಫೋಟೋ.
ಇಟ್ಕೋ.
ಏ ಅವರು ನಿರ್ದೇಶಕ ರಗಣ, ನಿರ್ದೇಶಕರಿಗಾದರೂ ಸನ್ಮಾನ ಮಾಡಿ. ಅವ್ರು ಬಂದಿದ್ರಲ್ಲ, ಹಂಗೆ ಫೋಟೋ ತಗೊಳ್ತೀವಿ, ಹಂಗೆ ಮಾಡ್ಬಿಡಿ ಸುಮ್ಮನೆ.
ಹಿಂದೆ ಹಿಂದೆ ಹಿಂದೆಗೆ.
ನಮ್ಮ
ಇರೋಣ ಇರೋಣ.
ಎರಡು ಜಿಲ್ಲೆಯ ಸಂಘದ ರಮೇಶ್ ಅಣ್ಣ ಮತ್ತು ಡಾಕ್ಟರ್ ರಮೇಶ್ ಅವರಿಗೆ ಸಂಘದ ವತಿಯಿಂದ ಸನ್ಮಾನ.
ಏಯ್ ಸದಾ ಆರ ಕಟ್ಟ ಯಾರು ಕಟ್ರ?
ಹಿಂಗೆ ಅದ. ಹಾಂ.
ಈಗ ನೀವೆಲ್ಲ ಹೋಗಿ ಫೋಟೋ ಶೂಟ್ಗೆ.
ಎಲ್ಲ ಹಿಂದಕ್ಕೆ ಬಂದ್ಬಿಡಿ ಕೆಲವರು.
ಇವಾಗ ಯಾರು ಅಣ್ಣ ಈಗೆಲ್ಲ ಇವಾಗ
ಎಲ್ರು ಈಗ ಇದಾದವ್ರು, ಕಮಿಟಿ ಆದವ್ರು.
ಕಮಿಟಿ ಆಗಿದ್ರೆ ಮಾತ್ರ ಹಿಂದ್ಗಡೆ ಬನ್ನಿ.
ಹಾಂ, ಕಮಿಟಿ ಸದಸ್ಯರು ಹೋಗಿ.
ಅಣ್ಣ, ಈಗ ಆಯ್ಕೆ ಆಗಿರೋರೆಲ್ಲ ನಿಂತ್ಕೊಳ್ಳಿ ಅಣ್ಣ ಹಂಗೆ.
ಹಾಂ, ಚೇರ್. ಹಾಂ,
ಕಮಿಟಿ ಮಾತು.
ಹಾಂ, ಸಾಕು, ಬೇಡ ಬೇಡ.
ಹಂಗೆ ರೀ, ಹಂಗೆ ರೀ.
ರಗಣ, ಓಕೆ ಗೌಡ್ರೆ, ನೀನು ಹಿಂದ್ಗಡೆ ಇವ್ರು ನಮ್ಮ ಕೊನಪಲ್ಲಿ ಅವ್ರು ಕಾಣಿಸಲ್ಲ ಅಣ್ಣ. ಹಾಂ, ಹಂಗೆ.
ಎಲ್ಲ ಈ ಕಡೆ ನೋಡಿ.
ರವೀಂದ್ರ ಗೌಡ ಜೊತೆನ.
ಇಲ್ಲಿ ನೋಡಿ.
ಹ್ಮ್ ಹ್ಮ್ ಇವ್ರು ಇವ್ರು ಹಿಂದೆ ಬರಕ್ಕೆ ಹೇಳ.
ಕೊಡಿ ಕೊಡಿ.
ಕೊಡಿ. ಇಲ್ಲಿ ನೋಡಿ ಈ ಕಡೆ ನೋಡಿ.
ಸರ್. ಈ ಕಡೆ ನೋಡಿ. ಸ್ವಲ್ಪ ಹಿಂದೆ ಬರ್ತೀನಿ. ಓಕೆ.
ನಿಮ್ಮ ಹತ್ರ ಇದೆ.